ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. Already ನೀವೆಲ್ಲರೂ ನೋಡಿರ್ತೀರಾ ತಮ್ನೇಲಲ್ಲಿ ರೇಷ್ಮೆ ಸೀರೆಗಳನ್ನ ಶಾಪಿಂಗ್ ಮಾಡೋದು ಅಂತ ಅಂದ್ಬಿಟ್ಟು. ಎಸ್, ನಾವಿವತ್ತು ಒಂದಷ್ಟು ರೇಷ್ಮೆ ಸೀರೆಗಳನ್ನ ತಗೊಳ್ಳೋದಿತ್ತು, ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಯಾಕೆ ನಾನು ರೇಷ್ಮೆ ಸೀರೆಗಳನ್ನ ಶಾಪಿಂಗ್ ಮಾಡ್ತಾ ಇದ್ದೀನಿ, ಜೊತೆಗೆ ಯಾವ ಥರ ಸ್ಯಾರಿಗಳನ್ನ ತಗೋತಾ ಇದ್ದೀನಿ ಅನ್ನೋದನ್ನೆಲ್ಲನೂ ಈ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ, ನಾನು ಮೈಸೂರಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆಲ್ರೆಡಿ ಈಗ ಸಂಜೆ ಆಗಿದೆ, ಇನ್ನೇನು ಹೊರಡೋದು, ಬನ್ನಿ ಹೋಗೋಣ. ಯಾವ ಥರ ಸ್ಯಾರಿನ ತೊಗೋತಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಮತ್ತು ಯಾವತ್ತಕ್ಕೆ ಒಂದು 3-4 ರೇಷ್ಮೆ ಸೀರೆ ತೊಗೋಬೇಕು, ಸೊ ಯಾವತ್ತಕ್ಕೆ ತಗೋತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಒಂದು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಸಮ್ಮರ್ ಇರೋದ್ರಿಂದ ತುಂಬ ಬಿಸಿಲು ಚೆನ್ನಾಗಿದೆ, ಹಾಗಾಗಿ ಮನೆಯಲ್ಲೇ ಹಪ್ಪಳ ಸಂಡಿಗೆ ಎಲ್ಲನೂ ಮಾಡ್ತಾ ಇದ್ವಿ. ಒತ್ತು ಶಾವಿಗೆಯಲ್ಲಿ ಸಂಡಿಗೆ ಮಾಡ್ತಾರೆ ನೋಡಿ, ಅದು ತುಂಬಾ ಇಷ್ಟ ನಮಗಂತೂ, ಎಲ್ಲರಿಗೂ ಅಷ್ಟೇ ಮನೇಲಿ ತುಂಬಾ ಇಷ್ಟ, ತುಂಬ ಚೆನ್ನಾಗಿರುತ್ತೆ ಅದು. ಈ ಥರ ಸಮ್ಮರ್ ಟೈಮಲ್ಲಿ ಇದ್ದಾಗ ಮಾಡಿ ಮಡಿಕೊಂಡ್ರೆ ನಮಗೆ ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲೆಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನೀವು ಕೂಡ ಹೋಗಿ ನೋಡ್ಬೋದು. ಬನ್ನಿ ಹಾಗಿದ್ರೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ. ಯಾವ ಸೀರೆ ಏನು ಅನ್ನೋದನ್ನೆಲ್ಲ ನೋಡ್ತೀನಿ, ತೋರಿಸ್ತೀನಿ. ಸಾರಿ, ಬನ್ನಿ ಹೋಗೋಣ.
ನನ್ನ ಮಗಳು ಕೂಡ ನಾನು ಬರ್ತೀನಿ ಅಂತ ರೆಡಿಯಾಗಿ ನಿಂತ್ಕೊಂಡಿದ್ದಾಳೆ, ನೋಡ್ತಾ ಇರ್ಬೋದು. ನಾವು ಔಟ್ಸೈಡ್ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಿದ ತಕ್ಷಣ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು, ನಾ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಬರ್ತಾ ಇದ್ದಾಳೆ, ಬಿಟ್ಬಿಟ್ಟು ಹೋಗ್ತಾರೆ ಅಂತ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಅವಳನ್ನ ಮನೆಯಲ್ಲಿ ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಹಾಗೆ ಸಂಜೆ ದೇವ್ರಿಗೆ ಪೂಜೆ ಎಲ್ಲನೂ ಮಾಡಿದ್ವಿ. ಅದರದ್ದು ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಇನ್ನು ಈ ವಿಡಿಯೋ ಬಂದು ನಾನು ಮಾರ್ನಿಂಗೇ ಮಾಡಿ ಇಟ್ಕೊಂಡಿದ್ದೆ, ಬಟ್ ಈ ವಿಡಿಯೋ ಮಾಡುವಾಗ ಅದ್ರ ಜೊತೆಗೆ ಜಾಯಿನ್ ಮಾಡ್ತಾಯಿದ್ದೀನಿ. ಇನ್ನು ಸಂಡಿಗೆನ ಯಾವ ರೀತಿ ಮಾಡ್ತಾಯಿದ್ದಾರೆ ನೋಡ್ತಾ ಇರ್ಬೋದು. ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಇಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟು ನಂತರ ನಾವು ಮುದ್ದೆ ಹೇಗೆ ಮಾಡ್ತೀವೋ ಆ ರೀತಿಲಿ ಮಾಡ್ತಾ ಇದ್ದಾರೆ. ನಮ್ಮ ಹತ್ರ ಇರೋದು ಚಕ್ಲಿದು ಒಳ್ಳು ಬರುತ್ತೆ ನೋಡಿ, ಅದು ಈ ಥರ ಇದೆ. ಈಗ ಹೇಗೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ನೋಡೋಣ. ಅಂದರೆ ಸ್ವಲ್ಪನೂ ಗಂಟು ಬರ್ದ ಹಾಗೆ ಚೆನ್ನಾಗಿ ಮುದ್ದೆ ಮಾಡ್ತೀವಿ ನೋಡಿ, ಅದೇ ರೀತಿ ಇದನ್ನು ಕೂಡ ಮಾಡಬೇಕಾಗುತ್ತೆ. ಸ್ವಲ್ಪನೂ ಗಂಟು ಬರಬಾರ್ದು. ಇದು ಗಂಟು ಬಂದರೆ ಅದೇನಾಗುತ್ತೆ, ನಾವು ಶಾವಿಗೆನ ಪ್ರೆಸ್ ಮಾಡಿದ್ರೆ ಗಂಟು ಗಂಟು ಥರ ಬರುತ್ತೆ. ಪ್ರೆಸ್ ಮಾಡೋಕ್ಕೂ ಕೂಡ ನಮಗೆ ಕರೆಕ್ಟಾಗಿ ಆಗೋದಿಲ್ಲ. ಹಾಗಾಗಿ ಅದನ್ನು ನೋಡಿಕೊಂಡು ಮಾಡಬೇಕಾಗುತ್ತೆ. ನಮಗೆ ಈ ಪ್ಲೇನ್ ಬೇಕು ಅಂದರೆ ಜಸ್ಟ್ ಉಪ್ಪು ಅಷ್ಟೇ ಹಾಕೋಬೋದು. ಇಲ್ಲಿ 3 ಥರ ತಟ್ಟೆ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ನಾವು ಸಣ್ಣದರಲ್ಲಿ ಮಾಡ್ಕೋತಾ ಇದ್ದೀವಿ. ಅದೇ ಆಗಲೇ ಹೇಳೋ ಥರ ನಮಗೆ ಬರೀ ಖಾಲಿ ಸಂಡಿಗೆ ಬೇಕಂದರೆ ಉಪ್ಪು ಹಾಕೋಬೋದು. ಜೊತೆಗೆ ಖಾರ ಎಲ್ಲ ಇರಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಅಥವಾ ಜೀರಿಗೆ ಆ ಥರನೂ ಮಿಕ್ಸ್ ಮಾಡ್ಬೋದು. ಇಲ್ಲಿ ನಾವು ಉಪ್ಪಷ್ಟೇ ಮಿಕ್ಸ್ ಮಾಡಿ ಮಾಡ್ತಾ ಇರೋ ಅಂಥದ್ದು ಪ್ಲೇನ್ ಸಂಡಿಗೆ ಇದು. ಇದು ಕೂಡ ತುಂಬಾ ಚೆನ್ನಾಗಿರ್ತದೆ ಈ ರಸಮ್ ಜೊತೆ, ಅಥವಾ ಸಂಜೆ ಟೈಮ್ ಏನಾದರೂ ಚಳೀಲಿ ತಿನ್ನಬೇಕು ಅನಿಸಿದಾಗ ಎಣ್ಣೆಗೆ ಹಾಕ್ಕೊಂಡು ತಿನ್ನೋಕ್ಕೆ ತುಂಬಾ ಟೇಸ್ಟಾಗಿರ್ತದೆ. ಹಾಗಾಗಿ ಆ ಸಂಡಿಗೆನ ಈ ಥರ ಸಮ್ಮರ್ ಟೈಮಲ್ಲಿ ದಿನ ಸ್ವಲ್ಪ ಸ್ವಲ್ಪನೇ ನಾವು ಮಾಡಿಟ್ಕೊಂಡಿರ್ತೀವಿ. ಯಾಕೆ ಅಂದರೆ ಅದು ಒತ್ತೋದು ಒಂದು ಸ್ವಲ್ಪ ಹಿಂಸೆ ಅನಿಸ್ತಾ ಇರುತ್ತೆ. ಹಾಗಾಗಿ ಎಲ್ಲ ಒಂದೇ ದಿನ ಮಾಡಿ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಏನು ಮಾಡ್ತೀವಿ, ಸ್ವಲ್ಪ ಸ್ವಲ್ಪನೇ ಒಣಗ್ದಂಗೆ ಅದು ಒಣಗಿಸಿ ಒಣಗಿಸಿ ಈ ಥರ ಮಾಡಿಟ್ಕೊಂಡಿರ್ತೀವಿ. ಆಲ್ರೆಡಿ ಇದು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಡ್ರೈ ಆಗಿದೆ. ಅಂದರೆ ನಾವು ಒಂದು ಸ್ವಲ್ಪ ಡ್ರೈ ಆದಮೇಲೆ ಅದನ್ನು ಉಲ್ಟಾ ಹಾಕಬೇಕಾಗುತ್ತೆ. ಬಿಸಿಲು ಚೆನ್ನಾಗಿದೆ ನೋಡಿ, 2 ಡೇಸ್ ಒಣಗಿಸಿದ್ರೆ ಸಾಕು, ಸಂಡಿಗೆ ಮನೇಲೇ ತುಂಬ ಚೆನ್ನಾಗಾಗುತ್ತೆ. ನಾವು ಹೊರಗಡೆ ತಂದು ಮಾಡೋದಕ್ಕಿಂತ ಮನೆಯಲ್ಲೇ ಆರಾಮಾಗಿ ದಿನ ಸ್ವಲ್ಪ ಸ್ವಲ್ಪ ಈ ಥರ ಮಾಡ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತಲ್ವ. ಈ ಥರ ನಮಗೆ ಮಳೆಗಾಲದಲ್ಲಿರ್ಬೋದು, ಚಳಿಗಾಲದಲ್ಲಿರ್ಬೋದು, ತಿನ್ನೋಕ್ಕೆ ಸಡನ್ನಾಗಿ ಅಂಗಡಿಯಿಂದ ತರಬೇಕು ಅನ್ನೋದು ಏನಿರೋದಿಲ್ಲ. ಒಂದು ವರ್ಷಕ್ಕಾಗೋಷ್ಟು ಮಾಡಿಟ್ಕೊಂಡ್ಬಿಡ್ತಾರೆ. ನಾವು ಕೂಡ ಹಂಗೆ ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ. ನಮ್ಗೆ ಯಾವಾಗ ಬೇಕೋ ಆವಾಗ ಈ ಥರ ಉಪಯೋಗಿಸ್ಕೊಳ್ಳೋದು. ಇದು ಆಲ್ರೆಡಿ ನಿನ್ನೆ ಮಾಡಿರೋ ಅಂಥದ್ದು, ಸ್ವಲ್ಪ ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು. ಅದು ಡ್ರೈ ಆದಾಗ ತುಂಬ ಚಿಕ್ಕ ಸೈಜಲ್ಲೇ ಕಾಣಿಸುತ್ತೆ, ಬಟ್ ಎಣ್ಣೆಗೆ ಹಾಕಿದಾಗ ತುಂಬಾ ದೊಡ್ಡದಾಗಿ ಬರುತ್ತೆ. ಇಲ್ಲಿ ನೋಡಿ, ನಾನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಅಂತಲೇ ಹೇಳಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೇಗೆ ಬರುತ್ತೆ ಅಂತ ತೋರಿಸೋಣ ನಿಮಗೆ ಅಂತ ಅಂದ್ಬಿಟ್ಟು. ಅದು ಎಣ್ಣೆಗೆ ಹಾಕ್ತಾ ಇದ್ದಂಗೆ ತುಂಬ ದೊಡ್ಡದಾಗೇ ಬರುತ್ತೆ. ತಿನ್ನೋದಕ್ಕೂ ಫುಲ್ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಾನೊಂದು ಸ್ವಲ್ಪ ಸಂಡಿಗೆನ ತೊಗೊಂಡು ಎಣ್ಣೆಗೆ ಹಾಕಿದ್ದೆ, ಅದು ಯಾವ ರೀತಿ ಬಂದಿದೆ ಅಂತ ನೀವು ಕೂಡ ನೋಡ್ತಾ ಇರ್ಬೋದು.
ಹಾಗೆ ಇದಕ್ಕೆ ನಾವು ಇನ್ನೂ ಸ್ವಲ್ಪ ಖಾರ ಉಪ್ಪು ಬೇಕು ಅಂತ ಅನಿಸಿದ್ರೆ ಮೇಲ್ಗಡೆನೆ ಬಿಸಿ ಎಣ್ಣೆಯಿಂದ ತೆಗ್ದಿದ ತಕ್ಷಣ ಸ್ವಲ್ಪ ಉಪ್ಪು ಖಾರದ ಪುಡಿ ಹಾಕೋದು ತಿನ್ನೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಆಲ್ರೆಡಿ ನಾವು ಸಂಜೆ ಹೊರಟಾಗ ಒಂದು 6 o'clock ಆಗಿತ್ತು. ಹಾಗೆ ಸ್ವಲ್ಪ ಫ್ರೂಟ್ಸು ಮತ್ತು ಹೂವು, ತರಕಾರಿ ಎಲ್ಲ ತೊಗೊಳೋದಿತ್ತು. ಅದನ್ನೆಲ್ಲ ತೊಗೊಂಡು ಆಮೇಲೆ ಲಾಸ್ಟಲ್ಲಿ ಸೀರೆ ತೊಗೊಳಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಫಸ್ಟ್ ಒಂದೆರಡು ಅಂಗಡಿ ನೋಡಿದ್ವಿ, ಅಲ್ಲಿ ಅಷ್ಟೊಂದು ಯಾವುದೂ ನನಗೆ ಅಷ್ಟು ಲೈಕ್ ಅನ್ನಿಸ್ಲಿಲ್ಲ. ಹಾಗಾಗಿ ಬೇರೆ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಒಂದಷ್ಟು ಗ್ರೀನ್ ಸ್ಯಾರೀಸ್ ಎಲ್ಲ ತೆಗೆದಿಟ್ಟಿದ್ದಾರೆ. ನಾನು ಆದಷ್ಟು ಗ್ರೀನಲ್ಲಿಯೇ ನೋಡ್ತಾ ಇದ್ದೀನಿ. ನೀವು ಅನ್ಕೋಬೋದು ಯಾಕೆ ಬರೀ ಗ್ರೀನ್ ಸ್ಯಾರಿನೇ ತೆಗೆದಿಟ್ಟಿದ್ದಾರೆ ಅಂತ ಅನ್ಕೋಬೋದು. ಅದಕ್ಕೆ ಕಾರಣ ಏನಪ್ಪ ಅಂತ ಅಂದರೆ, ಒಂದು ನಾವು ದೇವ್ರಿಗೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಗ್ರೀನ್ ಕಲರ್ ಸ್ಯಾರಿನೇ ಕೊಟ್ಟರೆ ತುಂಬ ಒಳ್ಳೆಯದಲ್ವ, ದೇವ್ರಿಗೆ ಗ್ರೀನ್ ಕಲರ್ ಕೊಡೋಣ, ಬಟ್ ಡಿಸೈನ್ ಚೇಂಜ್ ಇರಬೇಕು, ಗ್ರೀನ್ ಕಲರ್ ಸ್ಯಾರಿನೇ ದೇವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೂ ಒಂದು 3-4 ಶಾಪಲ್ಲಿ ನೋಡಿದ್ವಿ. ನನಗೆ ಒಂದೊಂದು ಲೈಟ್ ಗ್ರೀನ್ ಆ ಥರ ಅಷ್ಟು ಇಷ್ಟ ಆಗಿಲ್ಲ. ನನಗೆ ಡಾರ್ಕ್ ಗ್ರೀನ್ ಬೇಕಾಗಿತ್ತು. ಬಟ್ ಬ್ಲ್ಯಾಕ್ ಥರ ಇರುತ್ತೆ ನೋಡಿ ಡಾರ್ಕಾಗಿ, ಅಷ್ಟು ಗ್ರೀನ್ ಏನು ಬೇಡ. ಒಂದು ಏನಂತಾರೆ ಇಲ್ಲಿ ನೋಡ್ತಾ ಇದ್ದೀರಲ್ವ ಈಗ ಪಾಚಿ ಗ್ರೀನ್ ಅಂತ ಹೇಳ್ತಾರಲ್ಲ, ಅಷ್ಟು ಗ್ರೀನ್ ಬೇಕಾಗಿತ್ತು. ಆ ಥರದ್ದು ಒಂದು 4-5 ಸ್ಯಾರಿ ಬೇಕಾಗಿತ್ತು. ಅದನ್ನು ತೊಗೊಂಡ್ವಿ. ತೊಗೊಂಡಾದಮೇಲೆ ನಮಗೂ ಕೂಡ ಒಂದು ಸೀರೆ, ರೇಷ್ಮೆ ಸೀರೆ ಇದನ್ನು ನೋಡ್ತಾ ಇದ್ದೀವಿ. ಇದೆಲ್ಲನೂ ನಾನು ಏನು ತೋರಿಸ್ದೆ ಅದೆಲ್ಲನೂ ಪ್ಯೂರ್ ಸಿಲ್ಕ್ ರೇಷ್ಮೆ ಸೀರೆಗಳು. 4 ಸ್ಯಾರಿ ತೊಗೊಂಡೆ, 4 ಕೂಡ ರೇಷ್ಮೆ ಸೀರೆನೇ ತೊಗೊಂಡಿದ್ದೀನಿ. ಹಾಗೆ ನಮಗೂ ಕೂಡ ನೋಡೋಣ ಯಾವುದಾದ್ರು ಸೀರೆ ಅಂದರೆ ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಸೀರೆ ನೋಡಿದ ತಕ್ಷಣ ಅಟ್ರ್ಯಾಕ್ಷನ್ನು, ಯಾವ್ದಾದ್ರು ಸೀರೆ ನೋಡಿದ್ರೆ ಹೇಗಾದರೂ ಮಾಡಿ ತೊಗೋಬೇಕು ಅಂತ ಅನ್ಕೋತಾನೆ ಇರ್ತೀವಲ್ವ. ಹಾಗೆ ನೋಡಿದೆ ಒಂದಷ್ಟು ಡಿಸೈನು. ಸದ್ಯಕ್ಕೆ ಅದೇನೇ 4-5 ಸೀರೆ ತೊಗೊಬಿಟ್ವಲ್ಲ, ನೆಕ್ಸ್ಟ್ ಯಾವಾಗಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಂತೂ ಕಲರ್ ಕಲರ್ ಎಲ್ಲ ಥರನೂ ರೇಷ್ಮೆ ಸೀರೆಗಳನ್ನ ಇಟ್ಟಿದ್ದಾರೆ. ಬಟ್ ನಾನು ಎಲ್ಲ ಗ್ರೀನ್ ಕಲರೇ ಕೇಳ್ತಾ ಇರೋದ್ರಿಂದ ಯಾಕೆ ಮೇಡಮ್ ಎಲ್ಲ ಗ್ರೀನ್ ಕಲರ್ ಸ್ಯಾರಿನೇ ತೊಗೋತಿದ್ದೀರಾ ಅಂತ ಕೇಳ್ತಾಯಿದ್ರು. ಹೀಗೆ ದೇವ್ರಿಗೆ ಕೊಡೋದಕ್ಕೆ ಪೂಜೆಗೆ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ರೇಷ್ಮೆ ಸೀರೆಗಳನ್ನೂ ತೊಗೊಂಡೆ. ಹಾಗೆ ನಮಗೆ ಫ್ಯಾನ್ಸಿ ಸೀರೆನೂ ಕೂಡ ಅಲ್ಲೊಂದೆರಡು ಇಷ್ಟ ಆಯಿತು ಅಂತ ಹೇಳಿ ಅದನ್ನು ಕೂಡ ತೊಗೊಂಡೆ. ಇದೊಂದು ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. See you soon. Thank you for watching.